ಸೇವಂತಿಯ ಸೇವಂತಿಯ ನನ್ನ ಸೇವನೆಯಲ್ಲಿ ಗಮ್ಮಂತಿಯ, ಮಲ್ಲಿಗೆಗಿಂತ ಬಲುವಂದ ನೀನು, ಸೌಗಂಧಕ್ಕಿಂತ ಸೌಗಂಧ ನೀನು, ನನ್ನ ಮೆಚ್ಚಿ
ಜನ್ಮದ ಪ್ರೀತಿಗೆ
ನನ್ನ ಮೆಚ್ಚಿನ ಹಾಡಿದು ಜನ್ಮ ಜನ್ಮದ ಪ್ರೀತಿಗೆ ನನ್ನ ಮೆಚ್ಚಿನ ಹಾಡುಗೋ. ಏ ದೈವ ನೆರದ ಕೂಡಿರಿ ಚಂದ, ದೈವ ನೆರದ ಕೂಡಿರಿ ಚಂದ, ಭರಮತ್ತಿ ಭೂಮಿಗೆ ಬರಗಾಲ ಬಿದ್ದ, ಏಳನೂರು ಕಿಲ್ಲರಕ್ಕ ತಪ್ಪ್ಯಾದ ದಿಕ್, ಏಳನೂರ ಕಿಲ್ಲರಕ್ಕ ತಪ್ಪ್ಯಾದ
ದಿಕ್ಕ.
ಈಶ್ವರಿಯ ಮಲಕವ್ವಗ ಸೋಮರಾಯ ತಂದ, ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ. ಈಸರಿಯ ಮಲಕವ್ವಗ ಸೋಮರಾಯ ತಂದ, ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ.
ಏ ದೈವ ನೆರದ ಕೂಡಿರಿ ಚಂದ, ದೈವ ನೆರದ ಕೂಡಿರಿ ಚಂದ, ಭರಮತಿ ಭೂಮಿಗೆ ಬರಗಲ ಬಿದ್ದ, ಏಳನೂರ ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಏಳನೂರ ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ.
ಹೌದಾ?
ಸರಿಯ ಮಲ್ಕೌಗ ಸೋಮರಾಯ ತಂದ, ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ. ಇಸರಿಯ ಮಲ್ಕೌಗ ಸೋಮರಾಯ ತಂದ, ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ.
ಏ ಬರಬಿತ್ತು ಬರಮತಿಗೆ ಹೈರಾಣ ಬಂದಿತ್ತು
ದನಕಾರಿಗೆ.
ಏ ಬರಬಿತ್ತು ಬರಮತಿಗೆ ಹೈರಾಣ ಬಂದಿತ್ತು ದನಕಾರಿಗೆ.
ಏ ದೇವಲೋಕದ ಕೊರಗಂಜಿ ಬಂದ ಓ ನಿಂತಾಳ ಗೌಡರ ಮನೆ ಮುಂದ. ಏ ದೇವಲೋಕದ ಕೊರಗಂಜಿ ಬಂದ ಓ ನಿಂತಾಳ ಗೌಡರ ಮನೆ ಮುಂದ. ಏ ಕೊರಗಂಜಿ ನೋಡ್ಯಾಳು ಕೌಡಿ ಒಗದ ಸೋಮರಾಯ ಗೌಡಾಗ ಮುಂದ ಕರೆದ. ಕೊರಗಂಜಿ ನೋಡ್ಯಾಳು ಕೌಡಿ ಒಗದ ಸೋಮರಾಯ ಗೌಡಾಗ ಮುಂದ ಕರೆದ.
ದೈವ ನರ್ದ ಕೂಡಿರಿ ಚಂದ, ದೈವ ನರ್ದ ಕೂಡಿರಿ ಚಂದ, ಪರಮತಿ ಭೂಮಿಗೆ ಬರಗಲ ಬಿತ್ತ. ಏಳನೂರು ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಏಳನೂರು ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಇಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ. ಇಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ.
ಏ ಬರಬಿತ್ತು ಭರಮತ್ತಿಗೆ ಹೈರಾಣ ಬಂದಿತ್ತು ತನಕಾರಿಗೆ. ಏ ಬರಬಿತ್ತು ಭರಮತ್ತಿಗೆ ಹೈರಾಣ ಬಂದಿತ್ತು ತನಕಾರಿಗೆ. ಏ ದೇವಲೋಕದ ಕೊರಗಂಜಿ ಬಂದ ಓ ನಿಂತಾಳ ಗೌಡರ ಮನೆ ಮುಂದ. ಆ ದೇವಲೋಕದ ಕೊರಗಂಜಿ ಬಂದ ಓ ನಿಂತಾಳ ಗೌಡರ ಮನೆ ಮುಂದ. ಕೊರಗಂಜಿ ನೋಡ್ಯಾಳು ಕೌಡಿ ಒಗದ ಸೋಮರಾಯ ಗೌಡರಿಗೆ ಮುಂದ ಕರೆದ. ಕೊರಗಂಜಿ ನೋಡ್ಯಾಳು ಕೌಡಿ ಒಗದ ಸೋಮರಾಯ ಗೌಡರಿಗೆ ಮುಂದ ಕರೆದ.
ದೈವ ನರ್ದ ಕೂಡಿರಿ ಚಂದ, ದೈವ ನರ್ದ ಕೂಡಿರಿ ಚಂದ, ಭರಮತಿ ಭೂಮಿಗೆ ಬರಗಲ ಬಿತ್ತ. ಏಳನೂರು ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಏಳನೂರು ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ. ಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ.
ಏ ಸರಿಯ ಮಲಕವಾಗ ಸೋಮರಾಯ
ತಂದಿಟ್ಟನ ನಡು ಮನೆಯಾಗ.
ಏ ಸರಿಯ ಮಲಕವಾಗ ಸೋಮರಾಯ
ತಂದಿಟ್ಟನ ನಡು ಮನೆಯಾಗ.
ಏ ಜಡಿ ಕೂಸಿನ ಮೌಶ ತನ್ನೋದ
ಓ ದೇವರ ಬೆರಕಿ ಬಾಳದ,
ಈ ಏ ಜಡಿ ಕೂಸಿನ ಮೌಸ ತಿನ್ನೋದ ಓ
ಈ ದೇವರ ಬೆರಕಿ ಬಾಳದ.
ಏ ಚತ್ತಂತ ಚೇರ್ಯಾಡಿ ಬಂದಳ ಯಾದ, ಅದಕ್ಕಾಗಿ ಕಿಲ್ಲರಕ ಬಂದವ ಕುಂದ. ಚಟ್ಟಂತ ಚೇರ್ಯಾಡಿ ಬಂದಳ ಯಾದ, ಅದಕ್ಕಾಗಿ ಕಿಲ್ಲರಕ ಬಂದವ ಕುಂದ.
ದೈವ ನರ್ದ ಕೂಡಿರ್ ಚಂದ, ದೈವ ನರ್ದ ಕೂಡಿರ್ ಚಂದ, ಬರಮತಿ ಭೂಮಿಗೆ ಬರಗಾಲ ಬಿದ್ದ. ಏಳನೂರು ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಏಳನೂರು ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗ್ಯದ ಗೌಡರಿಗೆ ಕಾಡುದು ಮುಂದ. ಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗ್ಯದ ಗೌಡರಿಗೆ ಕಾಡುದು ಮುಂದ.
ಏ ಸರಿಯ ಮಲಕವಾಗ ಸೋಮರಾಯ ತಂದಿಟ್ಟನ ನಡಮನೆಯಾಗ. ಏ ಸರಿಯ ಮಲಕವಾಗ ಸೋಮರಾಯ ತಂದಿಟ್ಟನ ನಡಮನೆಯಾಗ. ಏ ಜಡಿ ಕೂಸಿನ ಮಾಂಸ ತನ್ನೋದ ಓ ಈ ದೇವರ ಭರಿಕೆ ಬಾಳದ. ಓ ಜಡಿ ಕೂಸಿನ ಮಾಂಸ ತಿನ್ನೋದ ಓ ಈ ದೇವರ ಬೆರಿಕಿ
ಬಾಳದ.
ಏ ಚಟ್ಟಂತ ಚೇರಾಡಿ ಬಂದಳ ಎದ್ದ, ಅದಕ್ಕಾಗಿ ಕಿಲ್ಲರಕ ಬಂದವ ಕೊಂದ. ಚಟ್ಟಂತ ಚೇರಾಡಿ ಬಂದಳ ಎದ್ದ, ಅದಕ್ಕಾಗಿ ಕಿಲ್ಲರಕ ಬಂದವ ಕೊಂದ.
ದೈವ ನರದ ಕೂಡಿರ್ ಚಂದ, ದೈವ ನರದ ಕೂಡಿರ್ ಚಂದ, ಬರಮತಿ ಭೂಮಿಗೆ ಬರಗಾಲ ಬಿದ್ದ. ಏಳನೂರಕ್ಕೆಲ್ಲರ್ಕ ಬಂದ ದಿಕ್ಕ, ಏಳನುರ ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ ಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗದ ಗೌಡರಿಗೆ ಕಾಡುದು ಮುಂದ. ಸರಿಯ ಮಲಕೌಗ ಸೋಮರಾಯ ತಂದ. ಶುರುವಾಗದ ಗೌಡರಿಗೆ ಕಾಡುದು ಮುಂದ.
ಕಮಿಟಿಯರ ಹೆಣ್ಮಗಳಿಗೆ ಕರ್ಕೊಂಡು ಬಂದಿದ್ರ ತಮ್ಮನಿಗೆ. ಏ ಕಮಿಟಿಯರ ಹೆಣ್ಮಗಳಿಗೆ ಕರ್ಕೊಂಡು ಬಂದಿರ ತಮ್ಮನಿಗೆ. ಏ ತಾಯಿ ಹಿಂದ ಕೂಸ ಬರುವಾಗ ಓ ಸೋಮರಾಯ ಜಪ್ಪಿಟ್ಟು ನೋಡಿದ್ದ. ಏ ತಾಯಿ ಹಿಂದ ಕೂಸ ಬರುವಾಗ ಓ ಸೋಮರಾಯ ಜಪ್ಪಿಟ್ಟು ನೋಡಿದ. ಏ ಕಂಬಾಳಿ ಚಾಳ್ಯಾಗ ಮುಸುಕ ಹೊಡೆದ ಎತ್ತುಕೊಂಡು ತಂದಾನು ಅವಸರದಿಂದ. ಕಂಬಾಳಿ ಚಾಳ್ಯಾಗ ಮುಸುಕ ಹೊಡೆದ ಎತ್ತುಕೊಂಡು ತಂದಾನು ಅವಸರದಿಂದ.
ಗೌಡರಿಗೆ ಕಾಡುದು ಮುಂದ.
ಬೇಕಾಗಿದ ಸಾದ ತರಿಸಿ ಕೂಸಿಗೆ ಅಭಿಷಾರ ನೀರ ಸಿಡಿಸಿ. ಏ ಬೇಕಾಗಿದ ಸಾದ ತರಿಸಿ ಕೂಸಿಗೆ ಅಭಿಷಾರ ನೀರ ಸಿಡಿಸಿ. ಏ ಜಡಿ ಕೂಸಿನ ಮೌಸೆಲ್ಲ ಕಡದ ಓ ಇಟ್ಟಾರ ದೇವಿಯ ಮುಂದ. ಏ ಜಡಿ ಕೂಸಿನ ಮೌಸೆಲ್ಲ ಕಡದ ಓ ಇಟ್ಟಾರ ದೇವಿಯ ಮುಂದ. ಏ ಕಮಿಟಿಗೆರ ಮಂದಿಗೆ ಸುದ್ದಿ ತಿಳಿದ ಬಂದಾರೋ ದೊಡ್ಡಿಯ ಬಾಗಿಲ ತೆರೆದ. ಕಮಿಟಿಯರ ಮಂದಿಗೆ ಸುದ್ದಿ ತಿಳಿದ ಬಂದಾರೋ ದೊಡ್ಡಿಯ ಬಾಗಿಲ ತೆರೆದ.
ದೈವಾನರ್ದ ಕೂಡಿರ್ ಚಂದ, ದೈವಾನರ್ದ ಕೂಡಿರ್ ಚಂದ, ಬರ್ಮತಿ ಭೂಮಿ ಬರಗಲ ಬೆತ್ತ. ಏಳನೂರಕ್ಕೆಲ್ಲರ್ಕ ತಪ್ಪ್ಯಾದ ದಿಕ್ಕ, ಏಳನೂರಕ್ಕೆಲ್ಲರ್ಕ ತಪ್ಪ್ಯಾದ ದಿಕ್ಕ, ಸರಿಯ ಮಲಕೌಗ ಸಮರಯ ತಂದ ಸುರುವಾಗ್ಯದ ಗೌಡರಿಗೆ ಕಾಡುವುದು ಮುಂದ. ಸರಿಯ ಮಲಕೌಗ ಸಮರಯ ತಂದ ಸುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ.
ಏ ಬೇಕಾಗಿದ ಸಾದ ತರಿಸಿ ಕುಸಿಗೆ ಅಪಚಾರ ನೀರ ಸಿಡಿಸಿ. ಏ ಬೇಕಾಗಿದ ಸಾದ ತರಿಸಿ ಕುಸಿಗೆ ಅಪಚಾರ ನೀರ ಸಿಡಿಸಿ. ಏ ಜಡಿ ಕೂಸಿನ ಮೌಸೆಲ್ಲ ಕಡದ ಓ ಎಟ್ಟಾರ ದೇವಿಯ ಮುಂದ. ಏ ಜಡಿ ಕೂಸಿನ ಮೌಸೆಲ್ಲ ಕಡದ ಓ ಎಟ್ಟಾರ ದೇವಿಯ ಮುಂದ. ಏ ಕಮಿಟಿಯರ ಮಂದಿಗೆ ಸುದ್ದಿ ತಿಳಿದ ಬಂದಾರು ದೊಡ್ಡೆಯ ಬಾಗಿಲ ತೆರೆದ. ಕಮಿಟಿಯರ ಮಂದಿಗೆ ಸುದ್ದಿ ತಿಳಿದ ಬಂದಾರು ದೊಡ್ಡೆಯ ಬಾಗಿಲ ತೆರೆದ.
ದೈವಾನರ್ದ ಕೂಡಿರ ಚಂದ, ದೈವಾನರ್ದ ಕೂಡಿರ ಚಂದ, ಬರಮತಿ ಭೂಮಿಗೆ ಬರ ಬೆತ್ತ. ಏಳನೂರ ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಏಳನೂರ ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಸರಿಯ ಮಲಕೌಗ ಸಮರಯ ತಂದ ಸುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ. ಸರಿಯ ಮಲಕೌಗ ಸಮರಯ ತಂದ ಸುರುವಾಗ್ಯದ ಗೌಡರಿಗೆ ಕಾಡೋದು ಮುಂದ.
ಏ ಕೂಸಿನ ತಲೆಯಾಗಿ ಕುಂತಿತ್ತು ಟಗರಿನ ತಲೆಯಾಗಿ. ಏ ಕೂಸಿನ ತಲೆಯಾಗಿ ಕುಂತಿತ್ತು ಟಗರಿನ ತಲೆಯಾಗಿ. ಏ ಸೊನ್ನಾರಿ ಸಿದ್ಧ ಕೈದಿದ್ದ ಓ ಕಷ್ಟೆಲ್ಲ ಕಡಿಗೆ
ಮಾಡಿದ್ದ.
ಏ ಸೊನ್ನಾರಿ ಸಿದ್ಧ ಕೈದಿದ್ದ ಓ ಕಷ್ಟೆಲ್ಲ ಕಡಿಗೆ
ಮಾಡಿದ್ದ.
ಏ ಕಲಬುರಗಿ ಜಿಲ್ಲದಾಗ ಗೊಬ್ಬರನಂದ ಸಿಂದಿಗೆ ಭೂತಾಳಿ ಕ್ಯಾಲಿ ಬರದ. ಏ ಕಲಬುರಗಿ ಜಿಲ್ಲದಾಗ ಗೊಬ್ಬರನಂದ ಸಿಂದಿಗೆ ಭೂತಾಳಿ ಕ್ಯಾಲಿ ಬರದ.
ದೈವಾನರ್ದ ಕೂಡಿರು ಚಂದ, ದೈವಾನರ್ದ ಕೂಡಿರು ಚಂದ, ಧರ್ಮತಿ ಭೂಮಿಗೆ ಬರಗಾಲ ಬೆತ್ತ. ಏಳನೂರ ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಏಳನೂರ ಕಿಲ್ಲರ್ಕ ತಪ್ಪ್ಯಾದ ದಿಕ್ಕ, ಸರಿಯ ಮಲಕೌಗ ಸಮರಯ ತಂದ ಪುರ್ವಾಗ್ಯದ ಗೌಡರಿಗೆ ಕಾಡುವುದು ಮುಂದ. ಸರಿಯ ಮಲಕೌಗ ಸಮರಯ ತಂದ ಪುರ್ವಾಗ್ಯದ ಗೌಡರಿಗೆ ಕಾಡುವುದು ಮುಂದ.